ಉತ್ತರ ಕನ್ನಡ ಜಿಲ್ಲೆಯ ಇಡಗುಂಜಿ ಮಹಾಗಣಪತಿ ದೇವಾಲಯಕ್ಕೆ ಒಂದು ಐತಿಹ್ಯವಿದೆ. ಇಲ್ಲಿಗೆ ಲಕ್ಷಾಂತರ ಭಕ್ತಾದಿಗಳು ಆಗಮಿಸಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುವ ಮೂಲಕ ಪುನೀತರಾಗುತ್ತಾರೆ. ಪುರಾಣ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿರುವ ಈ ಪುಣ್ಯಕ್ಷೇತ್ರದಲ್ಲಿ ವಿನಾಯಕ ವನ ಹೆಸರಿನಲ್ಲಿ ಸುಂದರ ಉದ್ಯಾನವನವನ್ನು ನಿರ್ಮಿಸಲಾಗಿದೆ. ಈ ಕುರಿತು ಒಂದು ವಿಶೇಷ ವರದಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಡಗುಂಜಿ ಮಹಾಗಣಪತಿ ದೇವಸ್ಥಾನವು ಪುರಾಣ ಪ್ರಸಿದ್ಧ ದೇವಾಲಯವಾಗಿದ್ದು, ಲಕ್ಷಾಂತರ ಭಕ್ತರು ಹಾಗೂ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಹೊನ್ನಾವರ ಉಪವಿಭಾಗದ ಅರಣ್ಯ ಇಲಾಖೆ ಪ್ರವಾಸಿಗರನ್ನು ಆಕರ್ಷಿಸಲು ಇಡಗುಂಜಿ ದೇವಾಲಯದ ಹಾದಿಯಲ್ಲಿ ಪುರಾಣ ಪ್ರಸಿದ್ಧ ವಿನಾಯಕವನ ಎಂಬ ಸುಂದರ ತಾಣವನ್ನು ನಿರ್ಮಿಸಿದೆ. ಈ ವನದಲ್ಲಿ ಗಣಪತಿ ದೇವರಿಗೆ ಸಂಬಂಧಿಸಿದಂತೆ ಪುರಾಣದ ಕಥೆಗಳನ್ನು ವಿವರಿಸುವ ಅವತರಣಿಕೆಗಳನ್ನು ಮೂರ್ತಿಯ ರೂಪದಲ್ಲಿ ನಿರ್ಮಿಸಲಾಗಿದ್ದು, ಇದರಿಂದ ಪ್ರವಾಸಿಗರಿಗೆ, ಸ್ಥಳೀಯರಿಗೆ ಹಾಗೂ ಮಕ್ಕಳಿಗೆ ಪುರಾಣ ಕಥೆಗಳ ಜೊತೆಗೆ ಮನೋರಂಜನೆಯೂ ದೊರೆತಂತಾಗಿದೆ. ಅಲ್ಲದೆ ಈ ವನದಲ್ಲಿ ಪ್ರವಾಸಿಗರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕುಡಿಯುವ ನೀರು, ವಿಶ್ರಾಂತಿ ಗೋಪುರಗಳು, ಉತ್ತಮ ಶೌಚಾಲಯಗಳ ಜೊತೆಗೆ ಮಕ್ಕಳಿಗಾಗಿ ವಿವಿಧ ಆಟೋಪಕರಣಗಳನ್ನು ನಿರ್ಮಿಸಲಾಗಿದೆ. ಡಿಡಿ ನ್ಯೂಸ್ನೊಂದಿಗೆ ಪ್ರವಾಸಿ ಚಿತ್ತಮ್ಮ, ಇಡಗುಂಜಿ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿ ವಿನಾಯಕವನ ತುಂಬಾ ಸುಂದರವಾಗಿದ್ದು ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ ಎಂದರು.
ವಿನಾಯ ವನಕ್ಕೆ ಬಂದಿವಿ. ಗಣಪತಿ ದೇವಸ್ಥಾನನೆಲ್ಲ ನೋಡಿ ವನ ತುಂಬ ಚೆನ್ನಾಗೈತಿ. ಮಕ್ಕಳೆಲ್ಲ ನೋಡಿ ಖುಷಿ ಪಟ್ರು. ಮಕ್ಕಳಿಗೆಲ್ಲ ಗಣಪತಿ ದೇವಸ್ಥಾನನೆಲ್ಲ ತೋರಿಸಿದ್ವಿ. ಎಲ್ಲ ಚೆನ್ನಾಗೈತೆ ಅಂತ ಹೇಳಿದ್ರು. ಮಕ್ಕಳು ಆಟನ ಬೇಸಿ ನೋಡಿದ್ರು.
ಮತ್ತೋರ್ವ ಪ್ರವಾಸಿ ಶಿವಣ್ಣ, ವಿನಾಯಕವನವು ಪ್ರವಾಸಿಗರನ್ನು ಸೆಳೆಯುತ್ತಿದ್ದು, ಕೆಲಕಾಲ ವಿಶ್ರಾಂತಿ ಪಡೆಯಲು ಇದು ಉತ್ತಮ ಸ್ಥಳವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಈ ವಿನಾಯಕವನದಲ್ಲಿ ಪ್ರವಾಸಿಗರು ಬಂದು ನೋಡಲಿಕ್ಕೆ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ಬಹಳ ಖುಷಿ ಅನಿಸುತ್ತೆ. ನಾನು ಪ್ರತಿ ಸಾರಿ ಸುಮಾರು ಒಂದು 5-6 ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ಬಂದು ಇವ್ರನ್ನೆಲ್ಲ ಜನಗಳನ್ನ ಬಿಟ್ಟಾಗ ಭಾಳ ಖುಷಿ ಪಡ್ತಾರೆ.
ಸ್ಥಳೀಯರಾದ ನಯನ, ಈ ವನದಲ್ಲಿ ಪುರಾಣ ಕಥೆಗಳನ್ನು ತಿಳಿಸುವ ಹಲವು ಮೂರ್ತಿಗಳನ್ನು ನಿರ್ಮಿಸಿರುವುದರಿಂದ ಮಕ್ಕಳಿಗೆ ಪುರಾಣ ಕಥೆಗಳನ್ನು ಪರಿಚಯಿಸಲು ಅನುಕೂಲವಾಗಿದೆ ಎಂದರು.
ಇಲ್ಲಿ ದಿನ ಅಂದರೆ ಸಂಜೆ ಮೇಲೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಪಾರ್ಕ್ ಎಲ್ಲ ಚೆನ್ನಾಗಿರೋದ್ರಿಂದ ನಾವು ಡೈಲಿ ಅಂದರೆ ವಾರಕ್ಕೊಮ್ಮೆ ಹಿಂಗೆ ಮಕ್ಕಳು ಕರ್ಕೊಂಡು ಆಟ ಆಡೋಕೆ ಬರೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಕುಡಿಲಿಕ್ಕೆ ನೀರು, ಶೌಚಾಲಯ ವ್ಯವಸ್ಥೆ, ಮತ್ತೆ ಇಲ್ಲಿ ವಿಶ್ರಾಂತಿ ತಗೊಳ್ಳಿಕ್ಕೆ ಕೂತ್ಕೊಳ್ಳಿಕ್ಕೆ ಆಸನ ಎಲ್ಲ ಮಾಡಿಟ್ಟಿದ್ದಾರೆ. ಇಡಗುಂಜಿ ದೇವಸ್ಥಾನಕ್ಕೆ ಹೋಗೋರೆಲ್ಲ ಇಲ್ಲಿ ಬರೋದ್ರಿಂದ ಇಲ್ಲಿ ಹತ್ರದಲ್ಲಿ ಇರೋರಿಗೆಲ್ಲ ಅಂದ್ರೆ ಒಳ್ಳೆ ವ್ಯಾಪಾರ ಆಗ್ತದೆ. ನಮಗೆ ಹೆಮ್ಮೆಯ ವಿಷಯ ನಮ್ಮೂರಲ್ಲಿ ಇಂಥದ್ದೊಂದಿದೆ ಅಂತ ಹೇಳಲಿಕ್ಕೆ.
ಹೊನ್ನಾವರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಿಕೆ ಯೋಗೇಶ್, ಪ್ರವಾಸಿಗರು ಪ್ರಕೃತಿಯ ಸೊಬಗನ್ನು ಸವಿಯಲು ಅನುಕೂಲವಾಗುವ ನಿಟ್ಟಿನಲ್ಲಿ ವನವನ್ನು ಅಭಿವೃದ್ಧಿಪಡಿಸಲಾಗಿದೆ ಎಂದು ಹೇಳಿದರು.
ಒಂದು ಕುತ್ಕೊಂಡು ಆ ಒಂದು ಪ್ರಕೃತಿಯ ಸೊಬಗನ್ನು ಸವಿದು ಒಂದು ಸ್ವಲ್ಪ ಚಿಕ್ಕ ಮಕ್ಕಳಿಗೆಲ್ಲ ಆಟೋಟ ಕೆಲಸಗಳಿಗೆ ಬೇಕಾಗಿರೋಂಥ ಒಂದು ಉಪಕರಣಗಳನ್ನೆಲ್ಲ ಇಟ್ಟಿದ್ದೀವಿ. ಸೊ ಅದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಿಂದ ಒಂದು ಪ್ರಕೃತಿಗೆ ಒಂದು ಸಮರಸವಾಗಿ ನಾವು ಅದನ್ನು ಡೆವಲಪ್ ಮಾಡಿರೋದ್ರಿಂದ ಎಲ್ಲ ಪ್ರವಾಸಿಗರು, ಭಕ್ತಾದಿಗಳು ಆ ಪ್ಲೇಸಿಗೆ ಹೋಗ್ಬಿಟ್ಟು ಆ ಸ್ಥಳದ ಮಹತ್ವವನ್ನು ಅರ್ಥಕೊಂಡು ಮತ್ತು ಅಲ್ಲಿ ಒಂದು ಒಳ್ಳೆಯ ಅನುಭವವನ್ನು ತಗೊಂಡೋಗಲಿ ಅಂತ ನಾನು ಆಶಿಸ್ತೀನಿ.